ಅವರು ನೀರು ಕುಡಿಬೇಕಾದ್ರೆ ತತ್ರಾಣಿಯಾಗಿ ನೀರು ಕುಡಿತಿದ್ರು. ನಾವು ಬುದ್ಧಿವಂತರು ತತ್ರಾಣಿ ಬಿಟ್ಟು ಪ್ಲಾಸ್ಟಿಕ್ ಬಾಟ್ಲಿ ತಂದಿವಿ. ಇದು ಆಧುನಿಕ ಜೀವನ. ನಾವೇನು ಹೇಳ್ತೀವಿ, ಕಾರ್ ಗಾಡಿ ಕಂಡು ಹಿಡ್ದಿವಿ, ದೊಡ್ಡ ದೊಡ್ಡ ಕಾರ್ ಗಾಡಿ, ಮರ್ಸಿಡಿಸ್ ಬೆಂಚದಂಥವು, ಅದು ಆಧುನಿಕ ಜೀವನ. ಏನು ನಮ್ಮ ಸಾಧನೆ ಅಂತ ನಾವು ಹೇಳ್ತೀವಿ. ಅವ್ರದ್ದೇನಿತ್ತು ಹಿಂದಿನವ್ರದ್ದು? ಬರೀ ಒಂದು ಸೈಕಲ್ ಇತ್ತು. ಆದ್ರೆ ಅದು ಸೈಕಲ್ ಬಹಳ ಅದ್ಭುತ ಇತ್ತು. ಈಗ ಕಾರ್ ಗಾಡ್ಯಾಗ ಕೂತು ತಿರ್ಗ್ಯಾಡವ್ರು ಏನ್ ಮಾಡ್ತಾರ? ಹೊರಗಡೆ ಕಾರ್ ಗಾಡ್ಯಾಗ ಕೂತು ತಿರ್ಗ್ಯಾಡ್ತಾರ, ಮನ್ಯಾಗ ಯಾರೂ ಕಾಣ್ಲಾರ್ದಂಗ ಸೈಕಲ್ ಹೊಡಿತಿರ್ತಾರ ಜಿಮ್ಮದಾಗ ಕುಳಿತುಕೊಂಡು. ನಾವು ಮೊದಲು ಸೈಕಲ್ ಹೊಡಿತಿದ್ವಿ, ಬಡವ್ರಂತ ತಿಳ್ಕೊಂಡಿವಿ. ಈಗ ಅವರು ಮನ್ಯಾಗ ತಂದು ಸೈಕಲ್ ಹೊಡೆದ್ರಂದ್ರೆ ಶ್ರೀಮಂತರು ಅಂತ ನಾವು ತಿಳ್ಕೊಂಡಿವಿ. ಇದು ಹೆಂಗಿರ್ಬೇಕು ಹೇಳ್ರಿ ನೋಡ್ರಿ. ಇದು ನಮ್ಮದು ಆಧುನಿಕ ಜೀವನ. ಇದು ಆಧುನಿಕ ಜೀವನ ಹೆಂಗದ? ಯೂಸ್ ಅಂಡ್ ಥ್ರೋ, ಇದ್ರ ಸಿದ್ಧಾಂತ. ನಮ್ಮ ಹಿಂದಿನವರ ಜೀವನ ಹೆಂಗಂದ್ರ ಯೂಸ್ ಅಂಡ್ ಥ್ರೋ ಅಲ್ಲ, ಯೂಸ್ ಅಂಡ್ ಸೇವ್. ಅದು ನಮ್ಮ ಹಿಂದಿನವರ ಜೀವನ.